ನಾನು ಈ ರಂಬುಟಾನ್ ಹಣ್ಣನ್ನು ಮೊದಲಾಗಿ, ಅಂದರೆ ಸಾಧಾರಣ ಒಂದು ಮೂವತ್ತು ಮೂವತ್ತೈದು ವರ್ಷ ಹಿಂದೆ ಇರ್ಬೋದು, ಸೋನ್ಸು ಅವರ ತೋಟ ನೋಡಲಿಕ್ಕೆ ಹೋಗಿರುವಾಗ ನೋಡಿದ್ದು. ನಮಗೆ ಒಂದು ಅಭ್ಯಾಸ ಹೇಗೆ ಅಂದರೆ, ನಮ್ಮ ಎಲ್ಲ ಅಣ್ಣ ತಮ್ಮಂದರ ಒಂದು ಕ್ರಮ, ಬೇರೆ ಯಾವುದೇ ಊರಿಗೆ ಹೋಗಲಿ ಎಂಥದೇ ಹೊಸತ್ತಿದ್ದರೆ ಅದನ್ನು ಹಿಡ್ಕೊಂಡು ಬಂದು ತಂದು ನಡುದು. ನಟ್ಟು ಮತ್ತೆ ಮರ್ತು ಹೋಗ್ತದೆ ಕೆಲವು ಸಲ ಅದು. ಹಾಗೆ ಈ ರಂಬುಟಾನನ್ನು ತಂದು ನಟ್ಟೆವು, ಈ ಡ್ರ್ಯಾಗನ್ ಫ್ರೂಟನ್ನು ನಟ್ಟಿದ್ದೆವು. ಅದು ಯಾವುದೋ ಕಾರಣಕ್ಕೆ ಆವಾಗ ಇದಾಗಿರಲಿಲ್ಲ, ಅದು ನಟ್ಟು ಮರ್ತೋಯ್ತು. ಎರಡು ಗಿಡ ನಟ್ಟದ್ದು. ಒಂದು ಐದಾರು ವರ್ಷ ಕಳೆದ ಮೇಲೆ ಒಂದು ಮರದಲ್ಲಿ ಕೆಂಪು ಹಣ್ಣು ಕಾಣ್ತದೆ. ಹಾಂ, ಇದು ಯಾವುದು ನೋಡುವಾಗ ಕೆಂಪು, ಮತ್ತು ನೋಡುವಾಗ ರಂಬುಟಾನ್ ಅಂತೇಳಿ ಗೊತ್ತಾಯಿತು. ಕುಯ್ದು ತಿಂದಾಗುವಾಗ ಅದರ ರುಚಿಗೆ ಇದು ಎಲ್ಲ ಕಡೆ ನಡಬೇಕಾದ ಒಂದು ಹಣ್ಣು ಅಂತ ಹೇಳಿ. ಆವಾಗ ಈ ಕಸಿ ಗಿಡದ ಇದೆಲ್ಲ ಬಂದಿರಲಿಲ್ಲ, ಬೀಜದ ಗಿಡ ಮಾತ್ರ ಇತ್ತು. ನಾವೆಂತ ಮಾಡಿದೆವು, ಆದ ಹಣ್ಣನ್ನೆಲ್ಲ ತಿನ್ನೋದು, ಬೀಜವನ್ನೆಲ್ಲ ಇದು ತೋಟದ ಬದಿ ಬದಿಯಲ್ಲೆಲ್ಲ ನಟ್ಟೆವು. ಎಲ್ಲ ಕಡೆ ನಮ್ಮ ಎಲ್ಲ ನಮ್ಮ ಪ್ರಾಪರ್ಟಿಯ ಎಲ್ಲ ಕಡೆ ತೋಟದ ಬದಿ ಬದಿಯಲ್ಲೆಲ್ಲ ರಂಬುಟಾನ್ ಬೆಳೆಯಿತು. ಬೆಳೆದು ಬೆಳೆದು ದೊಡ್ಡ ಆಯಿತು, ಮರ ಆಯಿತು. ಅಲ್ಲಿ ಆದ ತೊಂದರೆ ಏನಂದರೆ, ಈ ಬೀಜದ ಗಿಡದಲ್ಲಿ ಅದುವೇ ಪುನಃ ಬರುವುದಿಲ್ಲ, ಕೆಲವು ಬರ್ತದೆ, ಕೆಲವು ಬರುವುದಿಲ್ಲ, ಬೇರೆ ಬೇರೆ ರೀತಿದ್ದು. ಮತ್ತು ಅಣ್ಣ ಎಂತ ಮಾಡಿದ್ರಂದರೆ, ಇದು ಒಂದು ಎಂತ ಫ್ಯೂಚರ್ ಇರುವಂಥ ಹಣ್ಣಿನ ಬೆಳೆ ಅಂತೇಳಿ ಕೇರಳದ ಒಬ್ಬರಿಂದ ಗಿಡ ಒಂದು ಇನ್ನೂರು ಗಿಡ ತಂದು ನಟ್ಟರು. ಅದು ದೊಡ್ಡಾಗುವಾಗ ಅದರಲ್ಲಿ ಎಂತ ನೆಲಗಡಲೆ ಅಷ್ಟು ದೊಡ್ಡದು, ಅರಸಿನ ಬಣ್ಣದ್ದು, ಅರ್ಧ ಕೆಂಪು ಬಣ್ಣದ್ದು, ಏನೇನೆಲ್ಲ ಆಯಿತು, ಸರಿ ಇರಲಿಲ್ಲ ಒಟ್ಟು. ಹೀಗೆ ಈ ರಂಬುಟಾನು ಒಂದು ಸುಲಭದಲ್ಲಿ ಬೆಳೆಸುವಂತಹ ಒಂದು ಹಣ್ಣು ಅಂತ ಹೇಳಿ ನಿಧಾನವಾಗಿ ನಮಗೆ ಕಂಡಿತು. ದೊಡ್ಡ ಕೆಲವು ಏನಂದರೆ ಈ ತೋಟ ಮಾಡುವ ಯೋಜನೆ ಇರುವವರು, ಈಗ ಫಾರ್ ಎಕ್ಸಾಂಪಲ್ಲು ಈ ಜೇಕಬ್ ಇವರೆಲ್ಲ ನಮ್ಮಲ್ಲಿಗೆ ಬಂದಿದ್ದಾರೆ. ಅಂದರೆ ಈ ಹಣ್ಣನ್ನು ಸ್ಟಡಿ ಮಾಡಲಿಕ್ಕೆ ಮೊದಲು ಅವರೆಲ್ಲ ಸೈಂಟಿಫಿಕ್ಕಾಗಿ ಅದನ್ನು ಗ್ರಾಫ್ಟೆಡ್ ಗಿಡಗಳನ್ನು ಮಾಡಿ ನಟ್ಟರು. ಅವರು ಸಕ್ಸಸ್ ಆಗಿದ್ದಾರೆ ಎಲ್ಲ ರೀತಿಯಿಂದ, ನಿಮಗೆಲ್ಲ ಗೊತ್ತಿರ್ಬೋದು. ನಾವು ಆವಾಗ ಅಷ್ಟು ಹಿಂದೆ ನಾವು ಆವಾಗ ಈ ಗ್ರಾಫ್ಟೆಡ್ ಗಿಡಗಳನ್ನು ತಂದು ಮಾಡಿರಲಿಲ್ಲ. ಈಗ ಒಂದು ಐದು ವರ್ಷ ಹಿಂದೆ ನಾನು ಫಸ್ಟಿಗೆ ಒಂದು ನಾನ್ನೂರು ಗಿಡ ನಟ್ಟೆ. ನಾನ್ನೂರು ಗಿಡ ನೆಟ್ಟದ್ರಲ್ಲಿ ಒಂದು ಸಾಧಾರಣ ಒಂದು ಇನ್ನೂರು ಇನ್ನೂರಿಪ್ಪತ್ತು ಗಿಡ ಮಾತ್ರ ಸರಿಯಾಗಿ ದೊಡ್ಡಾಯಿತು.
ಮತ್ತು ಇದಕ್ಕಿಂತ ಮೊದಲು ನಮ್ಮಲ್ಲಿರುವ ಹಳೆ ಮರಗಳೆಲ್ಲ ತುಂಬ ದೊಡ್ಡಾಯಿತು. ಅದು ಒಂದು ತೆಂಗಿನ ಮರಕ್ಕಿಂತ ತೋರಾಗಿ ತುಂಬ ಎತ್ತರಕ್ಕೆ ಹೋಗಿ ಅದಕ್ಕೆ ನೆಟ್ಟೆಲ್ಲ ಹಾಕಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಆಯಿತು. ಅದರಲ್ಲಿ ನಮಗೆ ಅಡಿಯಲ್ಲಿ ಒಂದೆರಡು ಹಣ್ಣು ತಿನ್ನಲಿಕ್ಕೆ ಸಿಗುವುದು ಬಿಟ್ಟರೆ ಮತ್ತೆ ಎಲ್ಲ ಬಾವಲಿಗಳಿಗೆ. ಹಣ್ಣಿನ ಮರದ ಅಡಿಯಲ್ಲಿ ಬೆಡ್ಡಿನಾಗೆ ಚೋಲಿ ಮತ್ತು ಅದರ ಬೀಜ ಬಿದ್ದಿರ್ತದೆ ಪ್ರತಿ ವರ್ಷ. ಮತ್ತು ನೇಜಿ ಹುಟ್ಟಿದಾಗ ಗಿಡ ಹುಟ್ಟುತ್ತದೆ, ಬೇಕಾದಷ್ಟು ಗಿಡ ಹುಟ್ಟುತ್ತದೆ ಸಾವಿರಗಟ್ಟಲೆಯಲ್ಲಿ. ಅಂದರೆ ಈ ರಂಬುಟಾನ್ ಅಂತ ಹೇಳುವುದು ಒಂದು ಥರ ಕಾಡು ಗಿಡದಾಗೆ, ಅದು ನೀರು ಬೇಕು, ಅದಕ್ಕೆ ಯಾವುದೇ ಆರೈಕೆ ಇಲ್ಲದಿದ್ದರೂ ಅದು ಬೆಳೀತದೆ. ಅಂದರೆ ನಟ್ಟು ಮರೆತು ಬಿಡುವಂತಹ ಗಿಡ, ನೀರೊಂದು ಸಿಕ್ಕಿದರೆ ಅದು ತನ್ನಿಂದ ತಾನೇ ಬೆಳೀತದೆ, ಭಾರಿ ದೊಡ್ಡ ಕಷ್ಟ ಏನಿಲ್ಲ. ಈಗ ನಾನು ಕಳೆದ ಮೂರು ವರ್ಷ ಹಿಂದೆ ವಾಪಸ್ಸು ಒಂದು ಸಾವಿರದ ಇನ್ನೂರು ಗಿಡ ತಂದು ಸರಿಯಾದ ರೀತಿಯಲ್ಲಿ ನಟ್ಟಿದ್ದೇನೆ. ನಾನು ಮಾತ್ರ ಒಂದು ಚೇಂಜ್ ಎಂತ ಮಾಡಿದ್ದೇನೆ ಅಂದರೆ, ನನ್ನ ನನ್ನ ಮನಸ್ಸಿನಲ್ಲಿರುವುದು ರಂಬುಟಾನು ಓಪನ್ ಬಿಸಿಲಲ್ಲಿ ಬೆಳೆಯುವ ಬೆಳೆ ಅಲ್ಲ ಅಂತೇಳಿ. ಅಂದರೆ ಅದರಲ್ಲಿ ಮೊದಲು ಅದಕ್ಕೆ ಇದ್ದ ಕ್ರಮವೇ ಹಾಗೆ, ಅದು ಅರೆ ನೆರಳಿನಲ್ಲಿ ಬೆಳೆಯುವಂಥ ಒಂದು ತೆಂಗಿನ ತೋಟದಲ್ಲೆಲ್ಲ ಭಾರಿ ಚಂದ ಬರ್ತದೆ. ಅದಕ್ಕೆ ಬೇಕಾಗಿ ನಾನು ಇದು ಕೃಷಿ ಮಾಡಿದ ವಿಧಾನ ಹೇಗೆ ಅಂದರೆ, ಒಂಬತ್ತು ಒಂಬತ್ತು ಫೀಟಿಗೆ ಒಂದೊಂದು ಹೊಂಡ ತೆಗೆದದ್ದು. ಪ್ರತಿ ಒಂಬತ್ತು ಫೀಟಿನ ಇದರಲ್ಲಿ ಒಂದು ಒಂಬತ್ತು ಫೀಟಿನಲ್ಲಿ ಅಡಿಕೆ ಗಿಡ ಎರಡು, ನೆಕ್ಸ್ಟ್ ಒಂಬತ್ತಿನಲ್ಲಿ ಒಂದು ರಂಬುಟಾನ್ ಗಿಡ, ಇದೇ ಥರ ಹಾಕಿದ್ದು ನಾನು. ಒಂಬತ್ತು ಫೀಟಿಗೆ ಎರಡು ಅಡಿಕೆ ಗಿಡ, ನೆಕ್ಸ್ಟ್ ಒಂಬತ್ತು ಫೀಟಿಗೆ ಒಂದು ರಂಬುಟಾನ್ ಗಿಡ. ಆಗ ರಂಬುಟಾನಿಂದ ರಂಬುಟಾನಿಗೆ ಹದಿನೆಂಟು ಫೀಟ್ ಆಯಿತು, ಅಡಿಕೆಯಿಂದ ಅಡಿಕೆಗೆ ಹದಿನೆಂಟು ಫೀಟ್ ಆಯಿತು. ಈಗ ಅಡಿಕೆ ಗಿಡವೂ ಚೆನ್ನಾಗಿ ಬೆಳೆದಿದೆ, ರಂಬುಟಾನು ಚೆನ್ನಾಗಿ ಬೆಳೆದಿದೆ. ಇನ್ನೊಂದು ಎರಡು ವರ್ಷದಲ್ಲಿ ಅಡಿಕೆ ಗಿಡ ರಂಬುಟಾನಿಗಿಂತ ಮೇಲೆ ಹೋಗ್ತದೆ. ಒಂದು ಲೈಟ್ ಶೇಡ್ ಸಿಗ್ತದೆ ಯಾವುದಕ್ಕೆ? ರಂಬುಟಾನಿಗೆ. ಒಟ್ಟಿಗೆ ಅಡಿಕೆ ಮರಕ್ಕೆ ಈ ಎಂಥ ತೆಂಕ ಬಿಸಿಲಿಗೆಲ್ಲ ಈ ರಂಬುಟಾನ ನೆರಳು ಸರಿಯಾಗ್ತದೆ. ಹಾಗೆ ನನ್ನ ಈಗ ಮೂರು ವರ್ಷದ ಅನುಭವದಲ್ಲಿ ಈ ಕ್ರಮ ತುಂಬ ಒಳ್ಳೆಯ ರೀತಿಯಲ್ಲಿ ಆಗ್ಬೋದು ಅಂತೇಳಿ ನನಗೆ ಮನಸ್ಸಿಗಾಗಿದೆ. ಮತ್ತು ಈ ರಂಬುಟಾನ್ ಕೃಷಿಯ ಬಗ್ಗೆ ಕೆಲವರಿಗೆ ಅದಕ್ಕೆ ಗೊಬ್ಬರ ನಮ್ಮದೇ ಹಾಕ್ಬೋದಾ, ಬೇರೆ ಹಾಕ್ಬೋದಾ, ಎಂತ ಹಾಕಬೇಕು, ಯಾವ ಗೊಬ್ಬರವೂ ನಡೀತದೆ ಅದಕ್ಕೆ. ಹರಳಿಂಡಿಯೂ ಹಾಕ್ಬೋದು ಅಥವಾ ಎನ್ ಪಿ ಕೆ ಗೊಬ್ಬರಗಳನ್ನು ಹಾಕ್ಬೋದು, ಯಾವ ಗೊಬ್ಬರವೂ ಆಗ್ತದೆ. ಅದಕ್ಕೆ ವಿಶೇಷವಾದ ಆರೈಕೆ ಎಂಥದ್ದು ಇಲ್ಲ. ಅದರಲ್ಲಿ ಅದಕ್ಕೆ ಬರುವಂತಹ ಕೆಲವು ತೊಂದರೆಗಳಂದರೆ ಒಂದು ಸ್ಟೆಮ್ ಬೋರರ್ ಪ್ರಾಬ್ಲಮ್ ಉಂಟು. ನಾವು ನಟ್ಟ ಎಲ್ಲ ಗಿಡ ಬದುಕುವುದಿಲ್ಲ. ಈ ಸ್ಟೆಮ್ ಬೋರರ್ ಬಂದು ಸಾಧಾರಣ ಈಗ ಹೂ ಬಂದು ಕಾಯಿ ಆಗುವ ಗಿಡ ಸಹ ಸಾಯ್ತದೆ.
ಮತ್ತು ಚಿಕ್ಕ ಗಿಡದಲ್ಲೂ ಸಾಯ್ತದೆ. ಅದು ಒಂದು ಅದಕ್ಕೆ ಮೇಯ್ನ್ ಪ್ರಾಬ್ಲಮ್ ಇರುವುದು. ಮತ್ತು ಇನ್ನೊಂದು ವಾತಾವರಣ ವೈಪರೀತ್ಯ ಇರುವಾಗ ಕಾಯಿ ಬೀಳುವ ಒಂದು ಪ್ರಾಬ್ಲಮ್ ಉಂಟು. ಈಗ ರಂಬುಟಾನ್ನ ಬಗ್ಗೆ ಒಂದು ಈ ಕೃಷಿ ಕೈಪಿಡಿಗಳ ಅಥವಾ ರಿಸರ್ಚ್ ಪೇಪರ್ಗಳ ಏನೂ ಇಲ್ಲ. ನೆಟ್ಟಿನಲ್ಲಿ ಹುಡುಕಿದರೆ ಸ್ವಲ್ಪ ಸ್ವಲ್ಪ ಬರ್ತದೆ, ಅಂತೂ ಸರಿಯಾದ ಅದರ ಕೃಷಿಯ ಬಗ್ಗೆ ಎಂಥದೇ ಇದಿಲ್ಲ. ಈಗ ಎಲ್ಲರ ಅನುಭವದಲ್ಲೇ ಅವರವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಈಗ ಜೇಕಬ್ನಂಥವರೆಲ್ಲ ತುಂಬ ಸಾವಿರಾರು ಎಕರೆಯಲ್ಲಿ ರಂಬುಟಾನ್ ಬೆಳೆಸಿದ್ದಾರೆ. ಅಂದರೆ ಅದರಲ್ಲಿ ಒಳ್ಳೆಯ ಒಂದು ಏನು ಲಾಭವನ್ನು ಪಡೆದಿದ್ದಾರೆ. ನಿಜವಾಗಿ ನಮ್ಮ ಊರಿನವರು ಅದನ್ನು ತಿಳಿದು ತಿಳಿದು ಇನ್ನೂ ಸಹ ಕೃಷಿ ಮಾಡ್ತಾ ಇಲ್ಲ. ಅಂದರೆ ಅಷ್ಟು ಸುಲಭದಲ್ಲಿ ಬೆಳೆ ಬರ್ತದೆ, ಆದರೆ ಯಾರನ್ನು ಹಾಕ್ತಾ ಇಲ್ಲ ಅದನ್ನು. ಈಗ ಬರೇ ಒಂದು ಹತ್ತು ಹದಿನೈದು ಜನ ಅದರ ಕೃಷಿಗೆ ಹೊರಟಿದ್ದಾರೆ. ಈಗ ಅಡಿಕೆಗೆ ಮುಂದೆ ಏನಾಗ್ಬೋದು ಅಂತ ಹೇಳುವ ಒಂದು ಹೆದರಿಕೆ ಎಲ್ಲರ ಮನಸ್ಸಿನಲ್ಲಿ ಉಂಟು. ಈಗ ಬಯಲು ಸೀಮೆಯಲ್ಲಿ ಪೂರ ಅಡಿಕೆ ಬೆಳೆ ಬರುವಾಗ ನಮ್ಮ ಅಡಿಕೆಗೆ ಏನಾಗ್ಬೋದು, ರೇಟ್ ಬಿದ್ದರೆ ನಾವು ಎಂತ ಇದು ಮಾಡ್ಬೋದು, ಇದರ ಬಗ್ಗೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳು ನಡೀತದೆ. ಆ ಚರ್ಚೆಯಲ್ಲಿ ಒಂದೇ ಒಂದು ಚರ್ಚೆಯಲ್ಲಿ ರಂಬುಟಾನ್ ನಡ್ಬೋದು ಅಂತೇಳಿ ಬರೋದಿಲ್ಲ. ಅದು ನನಗೆ ಭಾರಿ ವಿಚಿತ್ರ ಕಾಣೋದು. ಬೇರೆ ಏನೇನೆಲ್ಲ ಹೇಳ್ತಾರೆ, ಇನ್ನೊಂದು ಬೆಳೆ ಮಾರ್ಬೋದಾ, ಮೆಕಡೇಮಿಯಾ ನಡ್ಬೋದಾ, ಎಲ್ಲ ಬರ್ತದೆ. ರಂಬುಟಾನ್ ವಿಷಯ ಯಾರು ಚರ್ಚೆ ಮಾಡೋದಿಲ್ಲ. ಅದಕ್ಕೆ ಯಾಕೆಂತ ನನಗೆ ಗೊತ್ತಿಲ್ಲ. ಅಷ್ಟು ಸುಲಭದಲ್ಲಿ ಮ ಬೆಳೆಸುವ ಬೆಳೆ, ಯಾವುದೇ ರೋಗ ಬಾಧೆಗಳಿಲ್ಲ. ಅಂದರೆ ಈ ಹೂವಿಗೆ ಅಥವಾ ಹಣ್ಣಿಗೆ ಯಾವುದೇ ಸ್ಪ್ರೇ ಮಾಡುವ ಅಗತ್ಯ ಇಲ್ಲ. ಯಾವ ಗೊಬ್ಬರವನ್ನು ಹಾಕಿ ಬೆಳೆಸ್ಬೋದು. ಹಟ್ಟಿ ಗೊಬ್ಬರವೂ ಹಾಕ್ಬೋದು, ಎನ್ ಪಿ ಕೆ ಗೊಬ್ಬರ ಹಾಕ್ಬೋದು, ಯಾವುದು ಬೇಕೋ ಹಟ್ಟು ಅಥವಾ ಎಂಥ ಎಣ್ಣೆ ಹಿಂಡಿಗಳ ಗೊಬ್ಬರವೂ ಹಾಕ್ಬೋದು. ಅಷ್ಟು ಸುಲಭ ಇರುವುದನ್ನು ಮಾಡಲಿಕ್ಕೆ ಜನ ಮುಂದೆ ಬರುವುದಿಲ್ಲ. ಎಲ್ಲರಿಗೂ ಹೆದರಿಕೆ ಇರುವುದು ಮಾರುಕಟ್ಟೆಯ ಬಗ್ಗೆ. ಇದರ ರಂಬುಟಾನು ನಾವು ತುಂಬ ಜನ ಬೆಳೆಸಿದರೆ ಬೆಲೆ ಬೀಳಲಿಕ್ಕಿಲ್ವಾ, ಇದನ್ನು ಮಾರುವುದೆಲ್ಲಿ ಅಂತೇಳಿ. ಮಾರುಕಟ್ಟೆ ಯಾವಾಗಲೂ ಬರುವುದು ಯಾವಾಗ ಅಂದರೆ, ಯಾವುದೇ ವಸ್ತು ಆಗಲಿ ಯಾವುದೇ ಬೆಳೆ ಆಗಲಿ ಒಂದು ವಾಲ್ಯೂಮ್ ಬೇಕು. ಈಗ ಒಂದು ಪುತ್ತೂರು ತಾಲೂಕ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯ ಲೋಡುಗಟ್ಟಲೆ ಒಂದು ವಸ್ತು ಇದೆಯಾ, ಮಾರುಕಟ್ಟೆ ತನ್ನಿಂತಾನೇ ಬರ್ತದೆ. ನೀವು ಎರಡು ಕ್ವಿಂಟಾಲು, ಐದು ಕ್ವಿಂಟಾಲು, ಐವತ್ತು ಕಿಲೋ ಬೆಳೆಸಿದರೆ ಮಾರುಕಟ್ಟೆ ಬರುವುದಿಲ್ಲ. ವಾಲ್ಯೂಮ್ ಬೇಕು. ಈಗ ಬಾಂಬೆಯವನ, ಡೆಲ್ಲಿಯವನ, ಕಲ್ಕತ್ತಾದವನ ವ್ಯಾಪಾರದವ ಪುತ್ತೂರಿಗೆ ಬರಬೇಕಿದ್ರೆ ಅವನಿಗೊಂದು ಲೋಡು ಸಿಗಬೇಕು. ಬಂದವನಿಗೆ ಆ ವಸ್ತುವನ್ನು ತಗೊಂಡೋಗಿ ಅವನ ಊರಲ್ಲಿ ಮಾರಬೇಕಿದ್ರೆ ಒಂದು ಲೋಡ್ ಸಿಗಬೇಕು. ಆ ಲೋಡು ಸಿಗಬೇಕಿದ್ರೆ ಎಂತ ಆಗಬೇಕು? ಇಲ್ಲಿರೋ ಎಲ್ಲರೂ ಬೆಳೆ ಬೆಳೆಸಬೇಕು. ಈ ಎಲ್ಲರೂ ಬೆಳೆ ಬೆಳೆಸದೆ ಮಾರುಕಟ್ಟೆಯೂ ಬರುವುದಿಲ್ಲ. ಈಗ ಫಾರ್ ಎಕ್ಸಾಂಪಲು ಮಂಡ್ಯದ ಹತ್ರ ಒಂದು ಬೊಂಡದ ಒಂದು ಇದಿದೆ. ಬೊಂಡ ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಬೊಂಡದ ಮಾರ್ಕೆಟ್ ಇರೋದು ಮಂಡ್ಯದ ಹತ್ರ.
ಅಲ್ಲಿಗೆ ಇಡೀ ದೇಶಕ್ಕೆ ಸೇರಿದ ಲಾರಿಗಳಲ್ಲಿ ಬರ್ತದೆ. ನೀವು ಹೋಗಿ ನೋಡಬೇಕಲ್ಲಿ, ಎಲ್ಲ ಸ್ಟೇಟಿನ ರಿಜಿಸ್ಟ್ರೇಷನ್ ಲಾರಿಯಲ್ಲಿ ಬರ್ತದೆ, ತಗೊಂಡು ಹೋಗ್ತದೆ. ಮತ್ತು ಇನ್ನು ಕೇರಳದಲ್ಲಿ ಪೈನಾಪಲ್ ಎಂತ ವಸಕ್ಕುಳಮ್ಮ, ಹಾಂ ಒಳಕ್ಕುಳಮ್ಮ ಅಂತ ಹೇಳುವಲ್ಲಿ ಪೈನಾಪಲ್ ಯಾಕೆ ಬಂತು ಅಲ್ಲಿಗೆ? ಅಲ್ಲಿಗೆ ಯಾಕೆ ಕಲ್ಕತ್ತಾದವರು, ಡೆಲ್ಲಿಯವರು, ಬಾಂಬೆಯವರು, ಚೆನ್ನೈಯವರು ಲಾರಿ ಹಿಡ್ಕೊಂಡು ಯಾಕೆ ಬರ್ತಾರೆ? ಯಾಕೆ ಬರ್ತಾರೆ ಅಂದರೆ ಅಲ್ಲಿ ವಾಲ್ಯೂಮ್ ಇದೆ. ಆ ವಾಲ್ಯೂಮ್ ಬರದೆ ನನಗೆ ಇದು ಎಂಥದ್ದು ಮಾರುಕಟ್ಟೆ ಆಗಲಿಕ್ಕಿಲ್ಲ ಅಂತ ಹೇಳಿ ಕೂತ್ರೆ ಅಥವಾ ಬೆಳೆ ಬೆಳೆಸದೇ ಇದ್ದರೆ ಆಗುವುದಿಲ್ಲ. ಅದಕ್ಕೆ ಪರಿಹಾರ ಏನಂದರೆ ಇಲ್ಲಿ ಒಂದು ಹತ್ತು ಸಾವಿರ ಎಕರೆಯಲ್ಲಿ ರಂಬುಟಾನ್ ಕೃಷಿ ಆಗಬೇಕು. ಕೃಷಿಯಾಗಿ ಪ್ರತಿದಿನ ಎರಡು ಮೂರು ಲೋಡು ಮಾರ್ಕೆಟಿಗೆ ಬರಬೇಕು. ಆಗ ಬೈಯರ್ ತನ್ನಿಂತಾನೇ ಇಲ್ಲಿಗೆ ಬರ್ತಾರೆ. ಅಂದರೆ ಅವರಿಗೆ ಬಂದವರಿಗೆ ಅವರಿಗೆ ವ್ಯವಹಾರ ನಡೆಸುವಷ್ಟು ಅಸಲಾಗಬೇಕಲ್ವ. ಸುಮ್ಮನೆ ಎರಡು ಟನ್ ಅಥವಾ ಐದು ಕ್ವಿಂಟಾಲ್ ಇದ್ದರೆ ಅವರು ಬರೋದಿಲ್ಲ. ಮಾರುಕಟ್ಟೆ ಇಲ್ಲ ಅಂತ ಹೇಳೋದು ಸುಮ್ಮನೆ. ಯಾಕಂದರೆ ಈ ಈಗ ನಾನಿಲ್ಲಿ ನೋಡ್ತೇನೆ, ತೊಂಬತ್ತು ಪರ್ಸೆಂಟ್ ಜನಕ್ಕೆ ರಂಬುಟಾನ್ ಹಣ್ಣು ಅಂದರೆ ಎಂತ ಅಂತ ಗೊತ್ತಿಲ್ಲ, ಬರೀ ಹತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿರೋದು. ಅಂದರೆ ಅದರ ಬಗ್ಗೆ ಇನ್ನೂ ಸಹ ಅವೇರ್ನೆಸ್ ಬರಲಿಲ್ಲ, ಜನ ತಿಂದು ನೋಡಲಿಲ್ಲ. ಹಾಗಿದ್ರೆ ಅದರ ಮಾರ್ಕೆಟ್ ಪೊಟೆನ್ಷಿಯಲ್ ಎಷ್ಟಿರ್ಬೋದು? ಮಾರ್ಕೆಟಿಂಗು ನಿಜವಾಗಿ ಅದರಲ್ಲಿ ನನ್ನ ಲೆಕ್ಕದಲ್ಲಿ ತೊಂದರೆ ಇಲ್ಲ. ಈಗ ವ್ಯ ಪ್ರೈಸಿನಲ್ಲಿ ವ್ಯತ್ಯಾಸ ಬರ್ಬೋದು. ನಾವು ಒಂದು ವಸ್ತುವಿಗೆ ಬೆಳೆ ಬೆಳೆಸಲಿಕ್ಕೆ ಒಂದು ನಮ್ಮ ಅಸಲು ಅಸಲಿಗೆ ಒಂದು ಅದರ ಒಂದು ಡಬ್ಬಲ್ ಪ್ರೈಸ್ ಸಿಗುವುದಂತೇಳಿ ಆದರೆ ಆ ಕೃಷಿ ಮಾಡಲಿಕ್ಕೆ ಏನು ತೊಂದರೆ? ಅಟ್ಲೀಸ್ಟ್ ಕೃಷಿಯಲ್ಲಿ ಡಬ್ಬಲ್ ಸಿಕ್ಕಲೇಬೇಕು, ಇಲ್ಲದಿದ್ದರೆ ಅದು ನಡೆಯುವುದಿಲ್ಲ. ಯಾಕಂದರೆ ಅದರಲ್ಲಿ ವೆಯ್ಟಿಂಗ್ ಪೀರಿಯಡ್ ಇರ್ತದೆ, ವಾತಾವರಣದ ಅನ್ಸರ್ಟನಿಟಿ ಇರ್ತದೆ, ಬೇರೆ ಬೇರೆ ರಿಸ್ಕ್ಗಳಿರುವ ಕಾರಣ ನೂರು ರೂಪಾಯಿ ಅಸಲಿದ್ದರೆ ಇನ್ನೂರು ರೂಪಾಯಿ ಸಿಗಲೇಬೇಕು ಕೃಷಿಯಲ್ಲಿ, ಇಲ್ಲದಿದ್ದರೆ ಕೃಷಿ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಈ ರಂಬುಟಾನಿಗೆ ನಿಜವಾಗಿ ಅಸಲು ನೋಡಿದರೆ ಐವತ್ತು ರೂಪಾಯಿ ಇರಲಿಕ್ಕಿಲ್ಲ. ಆದರೆ ಈಗಿನ ಮಾರುಕಟ್ಟೆ ಬೆಲೆ ಎಷ್ಟುಂಟು? ಆದರೂ ಬೆಳೆಸಲಿಕ್ಕೆ ಬರುವ ಜನ ಕಡಿಮೆ. ಮತ್ತು ಈ ರಂಬುಟಾನ್ ನಡುವ ವಿಚಾರದಲ್ಲಿ ವೇಣುನೊಟ್ಟಿಗೆ ನಾನು ಮೊದಲು ಚರ್ಚೆ ಆಗ್ತಿತ್ತು, ಎಷ್ಟು ಡಿಸ್ಟೆನ್ಸಿಗೆ ನಡುವುದು ಅಂತೇಳಿ. ಈಗ ನಾನು ಹದಿನೆಂಟು ಫೀಟಿಗೆ ನೆಟ್ಟದ್ದು ಈಗಲೇ ಹತ್ತಿರ ಬಂದಾಯಿತು. ವೇಣು ಹೇಳ್ತಾ ಇರೋದು ಮೂವತ್ತು ಫೀಟಿಗೆ ಒಮ್ಮೆ ನಡುವುದು. ನಾನು ಈಗ ಒಪ್ತೇನೆ ಅದನ್ನು, ಮೂವತ್ತು ಫೀಟಿಗೆ ನಡುವುದೇ ಸೂಕ್ತ. ಒಂದು ಮರದಿಂದ ಗಿಡದಿಂದ ಗಿಡಕ್ಕೆ ಮೂವತ್ತು ಫೀಟ್ ಡಿಸ್ಟೆನ್ಸ್, ಆಗ ನಮಗೆ ಪರ್ ಏಕರ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತದೆ. ಯಾಕಂದರೆ ಒಂದು ಗಿಡಕ್ಕೆ ಮುನ್ನೂರು ರೂಪಾಯಿ ಉಂಟು. ಆ ಮುನ್ನೂರು ರೂಪಾಯಿ ಇದನ್ನು ನಾವು ಹದಿನೆಂಟು ಫೀಟಿಗೆ ನೆಟ್ಟರೆ ಇನ್ನೂರು ಇನ್ನೂರಲ್ಲ ಎಷ್ಟೋ ಜಾಸ್ತಿ ಬೇಕಾಗ್ತದೆ. ಮೂವತ್ತು ಫೀಟಿಗೆ ಆಗುವಾಗ ಬೇಕಾಗೋದು ಅರುವತ್ತ ಎಂಬತ್ತು ಗಿಡ ಸಿಗುವುದು. ಅಷ್ಟಾಗುವಾಗ ಟೋಟಲ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತದೆ. ಹಾಗೆ ರಂಬುಟಾನ್ನ ವಿಚಾರದಲ್ಲಿ ಯಾರಿಗಾದರೂ ಏನಾದರೂ ಕೇಳುವುದಿದ್ದರೆ ಕೇಳ್ಬೋದು, ನನಗೆ ಅದರ ಬಗ್ಗೆ ಗೊತ್ತಿದ್ದರೆ ನಾನು ತಿಳಿಸ್ತೇನೆ.
ಏನಾದರೂ ಕೇಳುವಂಥದ್ದು ಇದ್ದರೆ ಕೇಳಿ. ಮತ್ತು ಹೊರಗೆ ತಂದಿಟ್ಟಿದ್ದೇನೆ ನಾನು. ಈಗಿನ ಈ ವರ್ಷದ ರೇಟು ತುಂಬ ಜಾಸ್ತಿ ಇದೆ, ಯಾಕೆಂದರೆ ಬೆಳೆ ಯಾರಿಗೂ ಬರಲಿಲ್ಲ.
Check check check
ಬ ಅಂದರೆ ಹಣ್ಣು ಆಗ್ತಾ ಇದೆ ಅಷ್ಟೇ. ಒಂದು ಕೆ ಜಿಗೆ ನಾನ್ನೂರು ರೂಪಾಯಿ ಇದೆ, ಅಂದರೆ ಹೋಲ್ಸೇಲ್ ರೇಟೇ ಮುನ್ನೂರೈವತ್ತು ಉಂಟು ಈಗ.
ರಂಬುಟಾನ್ನ ಕಾಯಿಗಳು, ಸಣ್ಣ ಕಾಯಿಗಳು ತುಂಬ ಉದುರ್ತಾ ಉಂಟು, ಯಾವ ಕಾರಣ ಇರ್ಬೋದು?
ಅದು ಅದು ಹವಾಮಾನ ವೈಪರೀತ್ಯ ಒಂದು, ಮತ್ತೊಂದು ಅದರಲ್ಲಿ ಮರಕ್ಕೆ ಏನು ಅದರ ಧಾರಣ ಶಕ್ತಿಗಿಂತ ಹೆಚ್ಚು ಕಾಯಿಗಳಿದ್ದರೆ ಅದು ತನ್ನಿಂತಾನೇ ಉದುರಿಸ್ತದೆ. ಈಗ ಮಾವಿನ ಮಿಡಿ ಗೊಂಚಲಲ್ಲಿ ಇದ್ದಾಗೆ ಅಲ್ಲ, ಅದು ಈ ವರ್ಷ ತುಂಬ ಬೀಳುದುಂಟು. ಈ ವರ್ಷ ಈ ವರ್ಷದ ಹವೆ ಎಲ್ರಿಗೂ ಗೊತ್ತಿದೆ ಅಲ್ಲ, ಆದರೆ ಯಾವಾಗಲೂ ಹಾಗೆ ಬೀಳುವುದಿಲ್ಲ, ಅಷ್ಟು ಬೀಳುವುದಿಲ್ಲ. ಈಗ ನಮ್ಮ ಹಿಂದಿನ ನಾವು ಅನುಭವ ನೋಡಿದರೆ ಅಷ್ಟೆಲ್ಲ ಬೀಳುವುದಿಲ್ಲ.
check check.
ಈ ಹಣ್ಣಿನ ಬೆ ಬೆಳೆಯನ್ನು ಕೊಯ್ಯಲು ಎಷ್ಟು ಸಮಯ ಮತ್ತು ಅದನ್ನು ಎಷ್ಟು ಸಮಯ ಪ್ರಿಸರ್ವ್ ಮಾಡ್ಬೋದು ಅಂತ ಒಂದು ವಿಷಯ ಹೇಳಿದರೆ ಸರ್.
ಅಲ್ಲ, ಇದು ಪ್ರಿಸರ್ವೇಷನು ಇಲ್ಲ, ಇದಕ್ಕೆ ಎರಡು ಮೂರು ದಿನದಿಂದ ಹೆಚ್ಚು ಲೈಫ್ ಇಲ್ಲ. ನಿಜವಾಗಿ ಅದು ಏನಾಗ್ತದೆ ಅಂದರೆ ಕುಯ್ದ ಕೂಡಲೇ ಅದರ ರೋಮ ಬಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ರೋಮ ಬಾಡಿ ಒಂದು ದಿನ, ಎರಡನೇ ಮೂರನೇ ದಿನ ಆಗುವಾಗ ಆ ರೋಮ ಕಪ್ಪಾಗ್ತದೆ. ಹಣ್ಣು ಒಳಗೆ ಎಂಥದೂ ಆಗುವುದಿಲ್ಲ. ನನ್ನ ಕಾರಿನಲ್ಲಿ ಕಳೆದ ವರ್ಷ ಇಟ್ಟ ಹಣ್ಣು ಈಗ ಸಹ ಉಂಟು, ಅದು ಕುಪ್ಪಿಚೂರಿನಾಗ ಆಗಿದೆ ಗಟ್ಟಿಯಾಗಿ. ಹಣ್ಣು ಒಳಗೆ ಫಸ್ಟ್ ಕ್ಲಾಸ್ ಉಂಟು ಒಣ ಒಣಗಿ. ಅದು ಹಾಗೆ ಹೇಳಿಕೊಂಡು ನಾನು ಬಿಸಿಲಲ್ಲಿ ಒಣಗಿಸಿದೆ, ಅದು ಸರಿಯಾಗಲಿಲ್ಲ. ಸೋಲಾರ್ ಗೂಡಲ್ಲಿ ಒಣಗಿಸಿದೆ, ಅದು ಸರಿಯಾಗಲಿಲ್ಲ. ಕಾರೊಳಗೆ ಸರಿ ಒಣಗ್ತದೆ, ಅದು ಎಂಥ ಕ್ರಮ ಗೊತ್ತಿಲ್ಲ. ನನ್ನ ಅಣ್ಣ ಸಹ ಹೇಳ್ತಾ ಇದ್ದಾನೆ ಅದು ಕಾರ್ನಲ್ಲಿ ಚಂದ ಒಣಗ್ತದೆ ಅಂತೇಳಿ. ಮತ್ತು ರಂಬುಟಾನ್ನಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ, ನಿಮಗೆ ಮರದಲ್ಲಿ ಕೆಂಪು ಕಂಡ ನಂತರ ಒಂದು ತಿಂಗಳು ಬಿಡ್ಬೋದು, ಒಂದು ತಿಂಗಳು ಬೀಳುವುದಿಲ್ಲ, ಅದು ಹಾಳಾಗೋದಿಲ್ಲ. ನಿಮ್ಮ ಅನುಕೂಲಕ್ಕೆ ಕೊಯ್ಬೋದು. ಅದು ಕೆಂಪಾದ ಕೂಡಲೇ ಕೊಯ್ಲೇಬೇಕು, ಅದು ನಾಳೆ ಬೀಳ್ತದೆ, ಹುಳ ಆಗ್ತದೆ, ಎಂಥದ್ದು ಇಲ್ಲ. ಒಂದು ತಿಂಗಳು ಇರ್ತದೆ, ನಲವತ್ತು ದಿನ ಇರ್ತದೆ. ಅದೊಂದು ಭಾರಿ ಅಡ್ವಾಂಟೇಜ್ ಮಾರ್ಕೆಟಿಗೆ ನಮಗೆ ಬೇಕಾದ ಹಾಗೆ ಕೊಯ್ಲಿಕ್ಕೆ. ಮತ್ತು ರಂಬುಟಾನು ಇದು ಈ ನಮ್ಮ ಅಡಿಕೆ ಹಾಗೆ ಒಂದು ಥರ. ಅಡಿಕೆ ಮರ ನೀವು ಎಂಥದ್ದು ಮಾಡದಿದ್ದರೂ ಒಂದು ನಾಲ್ಕು ಅಡಿಕೆ ಆಗ್ತದಲ್ಲ. ಏ ಅದು ಎಷ್ಟೇ ಆದ್ರೂ ನೀವು ಬಿಟ್ಟು ಬಿಡಿ, ಒಂದ ಎರಡ ಗೊನೆ ಅಡಿಕೆ ಆಗ್ತದೆ, ಐವತ್ತ ನೂರ ಅಡಿಕೆ ಆಗ್ತದೆ. ಹಾಗೆ ರಂಬುಟಾನ್ ಸಹ ಪ್ರತಿ ವರ್ಷ ಒಂದು ನಾಲ್ಕು ಕಾಯಿ ಆಗಿ ಆಗ್ತದೆ. ಅದೇ ನೀವು ಗೇರು ಬೀಜ, ನೇರಳೆ, ಪುನರ್ಪುಳಿ ಇದೆಲ್ಲ ಒಂದು ಚೂರು ವ್ಯತ್ಯಾಸ ಆದರೆ ಫಸಲೇ ಇಲ್ಲ. ಇದು ಹಾಗಲ್ಲ, ಫಸಲು ಬರ್ತದೆ, ಹೆಚ್ಚ ಕಮ್ಮಿ ಅಷ್ಟೇ. ಅಂದರೆ ಒಂದು ಥರ ನಮ್ಮ ಈ ಈ ವಾತಾವರಣಕ್ಕೆ ಬೆಸ್ಟ್ ಸೂಟೇಬಲ್ ಒಂದು ಕೃಷಿ. ಮತ್ತು ಒಂದು ಇದು ಈ ವಾತಾವರಣದಲ್ಲಿ ಮಾತ್ರ ಬೆಳೆಯುವುದು, ಬೇರೆ ಕಡೆ ಬೆಳೆಯುವುದಿಲ್ಲ. ಅದು ಒಂದು ನಮಗೆ ಅಡ್ವಾಂಟೇಜ್. ಈ ಪರ್ಟಿಕ್ಯುಲರ್ ಕ್ಲೈಮೇಟಲ್ಲಿ ಬೆಳೆಯುವುದು, ಈಗ ಬಯಲುಸೀಮೆಯಲ್ಲೆಲ್ಲ ಬೆಳೆಯುವುದಿಲ್ಲ, ಮಡಿಕೇರಿವರೆಗೆ ಬೆಳೀತದೆ.
ಹಲೋ ಸರ್, ಈ ಮರವನ್ನು ಪ್ರೂನಿಂಗ್ ಮಾಡುವ ಸಿಸ್ಟಮ್ ಉಂಟಾ?
ಎಂತ?
ಮರ ಪ್ರೂನಿಂಗ್ ಇದು.
ಆ ಪ್ರೂನಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು. ಅದು ಎಂತ ಅಂದರೆ ಅದು ಸ್ವಲ್ಪ ನೆರಳಿರುವಲ್ಲಿ ಅದರ ಬ್ರ್ಯಾಂಚ್ ಉದ್ದ ಉದ್ದ ಹೋಗ್ತದೆ, ಅಡ್ಡ ಅಡ್ಡ. ಅದನ್ನು ನಾವು ಕಟ್ ಮಾಡಿ ಮೂರು ನಾಲ್ಕು ಬ್ರ್ಯಾಂಚ್ ಬರುವಾಗ ಮಾಡಬೇಕು. ಎಷ್ಟು ಬ್ರ್ಯಾಂಚ್ ಇದೆ ಅಷ್ಟು ಗೊಂಚಲು ಬರ್ತದೆ. ಈ ಹಣ್ಣಿನ ಒಂದು ಮರದ ಕ್ರಮ, ಬ್ರ್ಯಾಂಚ್ ಎಷ್ಟು ಉಂಟು ಅಷ್ಟು ಬಂಚ್ ಬರ್ತದೆ. ಅಂದರೆ ನಾವು ಕಟ್ ಮಾಡಿದಾಗೆ ಮೂರು ನಾಲ್ಕು ಬರ್ತದೆ ಅದರಲ್ಲಿ. ಈ ಉದ್ದ ಉದ್ದ ಈಗ ಒಂದು ಅಥವಾ ಫಸ್ಟ್ ಸೆಕೆಂಡ್ ಇಯರ್ ಎಲ್ಲ ತುಂಬ ಉದ್ದ ಹೋಗ್ತದೆ, ಅದನ್ನು ಕಟ್ ಮಾಡಬೇಕು. ಮತ್ತು ಎತ್ತರ ಹೋಗುವುದನ್ನು ಹಾಗೆ ಕಟ್ ಮಾಡಬೇಕು. ಅಂದರೆ ನಮಗೆ ಕುಯ್ಲಿಕ್ಕೆ ಅನುಕೂಲ ಎಷ್ಟು ಹ ಉಂಟು ಅಷ್ಟೇ ಬಿಟ್ಟು ಉಳಿದು ಕಟ್ ಮಾಡಬೇಕು. ಕಟ್ ಆಯಿತು ಅಂತೇಳಿ ಅದಕ್ಕೆ ಎಂತ ನಾವು ಪೇಸ್ಟು ಗೀಸ್ಟು ಎಂಥದ್ದು ಹಾಕಲಿಲ್ಲ, ಅದಕ್ಕೆ ಏನೂ ಆಗಲಿಲ್ಲ. ಮತ್ತು ನನಗೆ ತಿಳಿದ ಹಾಗೆ ಈ ರಂಬುಟಾನು ಸೊಪ್ಪಿನಲ್ಲಿ ಇದರಲ್ಲಿ ಅದರಲ್ಲಿ ಆ್ಯಂಟಿ ಎಂತ anti fungal anti bacterial properties ಇರಲೇಬೇಕು. ಯಾಕಂದರೆ ಅದಕ್ಕೆ ಯಾವುದು ಅಟ್ಯಾಕ್ ಆಗುವುದಿಲ್ಲ. ನಾವು ಅದರ ಸೊಪ್ಪಿನ ಕಷಾಯ ಮಾಡಿ ಬೇರೆ ಗಿಡಕ್ಕೆ ಸ್ಪ್ರೇ ಮಾಡಿದರೆ ಗೊತ್ತಾದೀತು. ಅದಕ್ಕೆ ಅದರದ್ದೊಂದು ವಿಶೇಷ ಅದು.
ಇದು ಆಡಿಯನ್ಸಿಂದ ಒಂದು ಪ್ರಶ್ನೆ ಇತ್ತು ಸರ್, ಕೆಳ ಹೊರಗಿಂದ ಕೇಳ್ತಾ ಇದ್ರು, ಮ ವಿಪರೀತ ಮಂಗಗಳ ಉಪದ್ರ ಉಂಟು, ಎಂತ ಮಾಡಬೇಕಂತ.
ನಾವು ಮಂಗಗಳ ಉಪದ್ರ ನಮ್ಮಲ್ಲಿ ಬರಲಿಲ್ಲ, ಆದರೆ ನಾವು ಎಲ್ಲ ಮರಕ್ಕೆ ನೆಟ್ಟಾಕ್ತೇವೆ. ಅಂದರೆ ಬಾವಲಿ ಅಥವಾ ಹಕ್ಕಿಯ ತೊಂದರೆಗೆ ಮಂಗ ನೆಟ್ಟನ್ನು ತೆಗೆದು ನೋಡಬಹುದು. <laughs> ಈಗ ಇವರೊಂದು ಮಾಡಿದ್ದಾರೆ, ಯಾರು ನಮ್ಮ ವಿಜಯಕುಮಾರ್ ಸೊರಕೆಯವರು ಇಲೆಕ್ಟ್ರಿಕ್ ಪೋಲ್ಸ್ ಹಾಕಿದ್ದಾರೆ. ಇಲೆಕ್ಟ್ರಿಕ್ ಪೋಲ್ಸ್ ಹಾಕಿ ನಮ್ಮ ಅಂಗಡಿಯಲ್ಲಿ ಬರ್ಡ್ ನೆಟ್ಟು ಸಿಗ್ತದೆ, ಅದೇ ಅದಕ್ಕೆ ಮೇಲಿಂದ ಹಾಕಲಿಕ್ಕೆ. ಅದನ್ನು ಈ ಗಾಲ್ಫ್ ಕೋರ್ಸಿಗೆಲ್ಲ ಕಟ್ಟುವಾಗೆ ಕಟ್ಟಿದ್ದಾರೆ ಮಂಗ ಬರುವ ದಾರಿಗೆ. ಅದರ ರಿಸಲ್ಟ್ ನೋಡಬೇಕಷ್ಟೇ ಇನ್ನೀಗ. ಈ ವರ್ಷ ಮಾಡಿದ್ದಾರೆ, ಇನ್ನು ಗೊತ್ತಾದೀತು. ಅಂದರೆ ಮಂಗ ಪಾಸಾಗದಾಗೆ ಇಲೆಕ್ಟ್ರಿಕ್ ಕಂಬದಷ್ಟು ಎತ್ತರಕ್ಕೆ ನೆಟ್ಟನ್ನು ಕಟ್ಟಿದ್ದಾರೆ. ನೀವು ಬೆಂಗಳೂರಿನಲ್ಲಿ ಗಾಲ್ಫ್ ಆಡುವಲ್ಲಿ ನೋಡಿರ್ಬೋದಲ್ಲ ನೆಟ್, ಹಾಗೆ ಕಟ್ಟಿದ್ದಾರೆ. ಮಂಗ ಯಾವ ಬದಿಯಿಂದ ಬರ್ತದೆ ಆ ಬದಿಗೆ ಹಾಕಿದ್ದಾರೆ. ನೋಡ್ಬೇಕು ಇನ್ನೆಂತ ಅದರಿಂದ ಪ್ರಯೋಜನ ಆದೀತು ಅಂತೇಳಿ.